ಯಾವುದೇ ಮುಲಾಜಿಲ್ಲ ಅವನು ಎಷ್ಟೇ ದೊಡ್ಡವನಿರಲಿ ಇರಲಿ ಅವನು ಅವು ನಮಗೆ ಸಂಬಂಧ ಅಲ್ಲ ನಾವಿವತ್ತು ತೋರಿಸಬೇಕು ಅತ್ಯಂತ ಶ್ರೀ ದೊಡ್ಡ ಮಾಲ್ನ ಶ್ರೀಮಂತ ನಮಗೆ ಮುಖ್ಯ ಅಲ್ಲ ಈ ರಾಜ್ಯದ ಜನಸಾಮಾನ್ಯರು ಮತ್ತು ಬಡವರು ಕಟ್ಟಕಡೆ ಜನರು ಯಾರು ಇದ್ದಾರೆ ಆ ಸ್ವಾಭಿಮಾನ ಬದುಕಿದ್ರು ಅವ್ರು ನಮಗೆ ಇಂಪಾರ್ಟೆಂಟ್ ಅಂತ ಹೇಳಿ ನಾನೇನೆ ಮಾಧ್ಯಮದಲ್ಲಿ ನೋಡಿದ್ದೆ ಒಂದು ಗ್ರಾಮೀಣ ಮಟ್ಟದಿಂದ ಮತ್ತು ಹಳ್ಳಿಯಿಂದ ಬಂದಂಥ ಒಬ್ಬ ಯುವಕ ಇಲ್ಲಿ ಕಲಿತುಕೊಂಡು ಅವನ ತಂದೆಯನ್ನು ಅವನು ಒಂದು ಮಾಳಿಗೆ ಕರ್ಕೊಂಡು ಹೋಗ ಹೋದಾಗ ಬರೀ ಅವರೊಂದು ಪಂಚ ಉಟ್ಕೊಂಡಿದ್ರು ಅಂತ ಹೇಳಿ ಪಂಚ ಅಂತ ನಾನು ಹೇಳಿಕ್ಕೆ ಹೋಗೋದಿಲ್ಲ ನಮ್ಮ ಕನ್ನಡ ನಾಡಿನ ಕರ್ನಾಟಕದ ಒಂದು ಸಂಪ್ರದಾಯದ ಉಡುಪನ್ನು ತೊಟ್ಟುಕೊಂಡು ಅವನು ಬಹುಶಃ ಆ ತನ್ನ ತಂದೆಯನ್ನು ತಂದೆ ಕೂಡ ಮಾಲ್ ನೋಡಲಿಂದ ಪ್ರೀತಿಯಿಂದ ಅವನು ಕರ್ಕೊಂಡು ಹೋದಾಗ ಸಂತೋಷ ಪಡ್ಲಿ ಅಂತ ಹೇಳಿ ಅವರನ್ನು ನಿಲ್ಲಿಸಿ ಅಲ್ಲಿ ಒಳಗೆ ಎಂಟ್ರ್ ಆಗಲಿಕ್ಕೆ ಬಿಡೋದಿಲ್ಲ ಇದನ್ನು ತೀವ್ರವಾಗಿ ಖಂಡಿಸಬೇಕು ಮತ್ತು ಕಠಿಣವಾದ ಕ್ರಮವನ್ನು ತೆಗೊಳ್ಬೇಕು ಯಾವುದೇ ಮುಲಾಜಿಲ್ಲ ಅವನು ಎಷ್ಟೇ ದೊಡ್ಡವಣೆ ಇರಲಿ ಮಾಲ್ನ ಅವನು ಅದು ನಮಗೆ ಸಂಬಂಧ ಅಲ್ಲ ನಾವಿವತ್ತು ತೋರಿಸಬೇಕು ಅತ್ಯಂತ ಶ್ರೀ ದೊಡ್ಡ ಮಾಲ್ನ ಶ್ರೀಮಂತ ನಮಗೆ ಮುಖ್ಯ ಅಲ್ಲ ಈ ರಾಜ್ಯದ ಜನಸಾಮಾನ್ಯರು ಮತ್ತು ಬಡವರು ಕಟ್ಟ ಕಡೆ ಜನರು ಯಾರು ಇದ್ದಾರೆ ಆ ಸ್ವಾಭಿಮಾನ ಬದುಕುದು ಅವ್ರು ನಮ್ಗೆ ಇಂಪಾರ್ಟೆಂಟ್ ಅಂತ ಹೇಳಿ ಅದ ಕಾರಣ ನಿನ್ನೆ ಇದನ್ನು ನಾವೆಲ್ಲ ಕೂಡ ಇವತ್ತು ಖಂಡಿಸಬೇಕಾಗ್ತದೆ ಸರ್ಕಾರ ಕೂಡಿದ ನಿಟ್ಟಿನಲ್ಲಿ ಕಮ್ಮವನ್ನು ಇವತ್ತು ತಗೊಳ್ಳುವಂಥ ಕೆಲಸ ನಾವೆಲ್ಲ ಇವತ್ತು ಮಾಡಬೇಕಂತ ಹೇಳಲಿಕ್ಕೆ ನಾನು ಇವತ್ತು ಬಯಸಿ ಈ ಒಂದು ಕಠಿಣ ಕ್ರಮ ಎಲ್ಲ ಮಾಲ್ಗಳಿಗೆ ಅದೊಂದು ಒಂದು ಪಾಠ ಆಗಬೇಕು ಒಂದು ಸಂದೇಶ ಇವತ್ತು ಹೋಗಬೇಕಂತ ಹೇಳಿಕೆ ಬಯಸ್ತೇನೆ ನೀವು ಬರೇ ಇಲ್ಲಿ ಒಂದು ಖಂಡನೆ ಮಾಡಿದ್ರೆ ಸರಿ ಹೋಗ್ಲಿಕ್ಕಿಲ್ಲ ಸರ್ಕಾರದಿಂದ ಒಂದು ಆದೇಶ ಏನ್ ಆದೇಶ ಆಗ್ಬೇಕಾದ್ರೆ ಅವ್ನು ಪವರ್ ಕಟ್ ಮಾಡಿಸ್ಬೇಕು ಒಂದು ವಾರ್ ಮಟ್ಟಿಗೆ ಆದ್ರೂ ಸಹಿತ ಅದಕ್ಕೆ ಪವರ್ ಕಟ್ ಮಾಡ್ಲಿಕ್ಕೆ ನೀವು ಸೂಚನೆ ಕೊಟ್ರೆ ಅಂತವರಿಗೆ ಒಂದು ತಕ್ಕ ಪಾಠ ಆಗುತ್ತೆ ಒಬ್ಬ ರೈತನಿಗೆ ಅಲ್ಲಿ ಒಂದು ಮಾಲ್ದಲ್ಲಿ ಹೋದಂತ ಸಂದರ್ಭದಲ್ಲಿ ಈ ತರ ಉಡುಪಿಗೆ ಅವನು ರಿಸ್ಟ್ರಿಕ್ಟ್ ಮಾಡ್ಕೊಂಡು ಮಾಡೋದಾದ್ರೆ ಅವ್ಗೆ ಬೇಕಾದ್ರೆ ಸೂಟ ಬೂಟ ಇದ್ದಂಥರು ಬರಬೇಕಾದ್ರೆ ಅಮೆರಿಕದಾಗ ಹೋಗಿ ಕಟ್ಟು ಅಂತ ಹೇಳ್ರ ಅವನಿಗೆ ಇಲ್ಲ ಕಟ್ಟಬೇಕ ಅವನು ಅಧ್ಯಕ್ಷ ಅದಕ್ಕೆ ನೀವು ಅವ್ರಿಗೆ ಪವರ್ ಕಟ್ ಮಾಡ್ಲಿಕ್ಕೆ ಇಲ್ಲಿ ಸರ್ಕಾರದಿಂದ ಆದೇಶ ಹೊರಡಿಸಿ